ಶ್ರೀ ಗುರುದೇವ ದತ್ತ. ಸದ್ಗುರು ದತ್ತಾತ್ರೇಯರ ವನದುರ್ಗಾ ಮಾತೆಯ ದಿವ್ಯ ಕೃಪಾಶೀರ್ವಾದದಿಂದ ನಮ್ಮ ಪರಮ ಪೂಜ್ಯ ಗುರು ಮಹಾರಾಜರಾದಂತಹ ನಮ್ಮ ತಂದೆಯವರಾದ ಶ್ರೀ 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 ಯೋಗಿ ಕಿನ್ನರ ನಾರಾಯಣಾನಂದ ಸ್ವಾಮಿ ಮಹಾರಾಜರ ತೊಂಬತ್ತ ನಾಲ್ಕನೇ ವರ್ಷದ ಜಯಂತ್ಯೋತ್ಸವ ಪ್ರಾತಃ ಕಾಲದಲ್ಲಿ ಪೂಜಾದಿಗಳು ಮುಗಿದು ಅಲಂಕಾರ ಸಂಪನ್ನವಾಗಿದೆ. ಮಹಾಮಂಗಳಾರತಿ, ಮಹಾನೈವೇದ್ಯಾದಿಗಳು ಪ್ರಾರಂಭ ಆಗುವಂತಹ ಸಂದರ್ಭ. ಎಲ್ಲರಿಗೂ ಕೂಡ ನಮ್ಮ ಗುರು ಮಹಾರಾಜರ ದಿವ್ಯ ಕೃಪೆ ಆಶೀರ್ವಾದದಿಂದ ಎಲ್ಲರ ಸಂಕಷ್ಟಗಳು ಪರಿಹಾರವಾಗಲಿ, ಎಲ್ಲರಿಗೂ ಕೂಡ ಮಂಗಳವಾಗಲಿ ಅಂತ ಪ್ರಾರ್ಥನೆ ಮಾಡ್ತಾ ಇದ್ದೀನಿ. ನಿನ್ನೆಯ ದಿನ ನಾನು ತೋರಿಸಿದ ರೀತಿಯಲ್ಲೇ ದೇವಾಲಯದ ನಿರ್ಮಾಣ ಕಾರ್ಯ ಪ್ರಗತಿಯಲ್ಲಿದೆ. ಎಲ್ಲ ಧರ್ಮ ಬಂಧುಗಳಿಗೂ ಕೂಡ ಆ ಒಂದು ನಿರ್ಮಾಣ ಕಾರ್ಯದ ಅವಕಾಶವನ್ನು ಕಲ್ಪಿಸಿಕೊಟ್ಟಂತಹವರು ನಮ್ಮ ಗುರು ಮಹಾರಾಜರು. ಇವರ ಕೃಪೆಯಿಂದ ಇಲ್ಲಿ ದತ್ತನ ಸಾನ್ನಿಧ್ಯ ಸ್ಥಿರವಾಗಿ ನೆಲೆಸಿ ಕೋಟ್ಯಾನುಕೋಟಿ ಭಕ್ತರ ಉದ್ಧಾರಕ್ಕೆ ಕಾರಣೀಕರ್ತರಾಗಿರ್ತಕ್ಕಂತಹ ಮಹಾರಾಜರು. ಈಗ ಜೀರ್ಣೋದ್ಧಾರ ಕಾರ್ಯಕ್ರಮದ ಒಂದು ಸುಸಂದರ್ಭ, ಇವರ ಕೃಪೆಯನ್ನು ಎಲ್ಲರೂ ಪ್ರಾರ್ಥನೆ ಮಾಡೋಣ. ನಮ್ಮ ಸಂಕಷ್ಟಗಳ ಪರಿಹಾರದ ಜೊತೆಯಲ್ಲಿ ಲೋಕ ಕಲ್ಯಾಣಾರ್ಥವಾದ ಈ ಒಂದು ಮಹತ್ ಕಾರ್ಯಕ್ಕೆ ನಮ್ಮೆಲ್ಲರನ್ನು ತೊಡಕೊಳ್ಳೋ ಹಾಗೆ ಮಾಡಿ ತೊಡಗಿಸಿಕೊಳ್ಳೋ ಹಾಗೆ ಮಾಡಿರುವಂತಹ ಗುರು ಮಹಾರಾಜರಿಗೆ ಅನಂತಾನಂತ ಕೋಟಿ ಕೋಟಿ ವಂದನೆಗಳನ್ನು ಸಲ್ಲಿಸೋಣ ಅಂತ ಹೇಳಿ ತಿಳಿಸ್ತಾ ನನ್ನ ಮುಂದಿನ ಕಾರ್ಯಕ್ಕೆ ಹೋಗ್ತಾ ಇದ್ದೀನಿ. ಗುರುದೇವ ದತ್ತ.